ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೊಮೆಟೊ ಹಣ್ಣಿಂದ ಒಂದು ಚಟ್ನಿ ಮಾಡುವ. ಈಗ ಬೆಳ್ಳುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳ ಫಸ್ಟಿಗೆ. ಈಗ ಈರುಳ್ಳಿ, ಈರುಳ್ಳಿ ಹಾಕಿ ಸರಿ ಫ್ರೈ ಮಾಡ. ಈಗ ಫ್ರೈ ಆಗ್ತಿದ್ದಂಗೆ ಕರಿಬೇವು ಹಾಕೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿರ್ತು ಚಟ್ನಿ. ಸರಿಯಾಗಿ ಹುರಿದು ಹಸಿ ವಾಸನೆ ಎಲ್ಲ ಹೋಗಲಿ. ಒಂದು ಆರು ಈರುಳ್ಳಿ ಬೇಕು, ಆರು ಟೊಮೆಟೊ ಹಣ್ಣು ಬೇಕು ಇದಕ್ಕೆ. ಟೊಮೆಟೊ ಹಣ್ಣು ಡೀಪಾಗಿ ಫ್ರೈ ಆಗ ಒಂದು ಹದಿನೈದು ಒಣಮೆಣಸು, ಸ್ವಲ್ಪ ಕಾಯಿ ತುರಿ, ಚೂರೇ ಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಈಗ ಒಂಚೂರು ಬೆಲ್ಲ, ಸರಿ ಮಿಕ್ಸ್ ಮಾಡವು ಇದನ್ನು. ಆಲೂ ಪರೋಟ, ಆಲೂ ಬೇಯಿಸಿಟ್ಟದ್ದು ಮತ್ತು ಕೊತ್ತಂಬರಿ ಸೊಪ್ಪು. ಆಲೂವನ್ನು ತುರಿದಿಡೋದು ಫಸ್ಟು. ಈಗ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ ಆಲೂಗಡ್ಡೆಗೆ. ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಇದ್ದು ಇದನ್ನು ಹಾಕ. ಎಳ್ಳು ಒಂದು ಎರಡು ಚಮಚ ಸಾಕು.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಕಲಸೋದು. ಸರಿ ಅಷ್ಟು ಹೊಂದ್ಕೊಳ್ಳವು ಇದು. ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕಿ ಸರಿಯಾಗಿ ಕಲಸವು. ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಇದು. ಈಗ ಇದಕ್ಕೆ ಒಂದು ಎರಡು ಮೂರು ಚಮಚ ತುಪ್ಪ ಬೇಕು. ಸರಿ ಮಿಕ್ಸ್ ಮಾಡಿ ಒಂದು ಹದಕ್ಕೆ ತಗೊಬರ ಇದ್ರ. ಒಗ್ಗರಣೆ ಮಾಡುವ ಕರಿಬೇವು, ಎಣ್ಣೆ, ಚಟ್ನಿ ಘಮ ಘಮ ಗುಡ್ತಾ ಇದ್ದು, ಸಾಸಿವೆ ಒಂದು ಚಮಚ, ಒಂದೆರಡು ಒಣಮೆಣಸು. ಈಗ ಇದಕ್ಕೆ ಹಾಕ್ಬಿಟ್ರೆ ಈ ಚಟ್ನಿನ ಬೀಸದ್ದ. ತುಂಬಾ ಚೆನ್ನಾಗಿ ಬಂತು ಪರೋಟ. ಈಗ ವರಿಯವು ರೌಂಡಾಗಿ, ಸ್ವಲ್ಪ ನಿಧಾನಕ್ಕೆ ವರಿಯವು, ಸಾಫ್ಟ್ ಆಗೋದಕ್ಕಾಗಿ ನಿಧಾನಕ್ಕೆ ಮಾಡ ಸ್ವಲ್ಪ.
ಸ್ಪೈಸಿಯಾಗಿ ಈಗ ಮಸ್ತಾಗಿ ಬತ್ತೀಗ. ಸ್ವಲ್ಪ ತುಪ್ಪ ಹಾಕಿ ಸುಡವು ಇದನ್ನು. ಟೊಮೆಟೊ ಚಟ್ನಿ ಜೊತೆ ಪರೋಟ ರೆಡಿ ಆಯ್ತು. ಸೂಪರಾಗಿ ಸಾಫ್ಟಾಗಿ ಬಂದು ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.